ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೆ ತ್ರ್ಯಂಬಕೆ ದೇವಿ ರೇಣುಕಾಯೇ ನಮೋಸ್ತುತೆ. ಹಿಂದೂಪುರ್ ನಗರದ ಶ್ರೀ ರೇಣುಕಾ ಯಲ್ಲಮ್ಮ ದೇವಿಯ ಇಪ್ಪತ್ತೈದನೇ ವರ್ಷದ ಜಾತ್ರಾ ಮಹೋತ್ಸವ. ಅದರ ನಿಮಿತ್ತವಾಗಿ ವೈಶಾಖ ಶುದ್ಧ ಚತುರ್ದಶಿ ಆ ದಿನ ಸಾಯಂಕಾಲ ಗಣಹೋಮ ಹಾಗೂ ವೈಶಾಖ ಶುದ್ಧ ಪೌರ್ಣಿಮೆ ದುರ್ಗಾ ಹೋಮ, ವೈಶಾಖ ಬಹುಳ ಪ್ರತಿಪದ ಶಾಂತಿ ಹೋಮಗಳನ್ನ ಭಕ್ತಾದಿಗಳ ಶ್ರೇಯೋಭಿವೃದ್ಧಿಗಾಗಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು ಶ್ಲಾಘನೀಯವಾಗಿರ್ತಕ್ಕಂಥದ್ದು. ಸೌದತ್ತಿಯ ಶ್ರೀ ಯಲ್ಲಮ್ಮ ಕ್ಷೇತ್ರದಲ್ಲಿ ನಮ್ಮ ಪೂರ್ವಜರಿಂದ ನಾವು ಕೂಡ ಅಲ್ಲಿ ಹೊಸ್ತಲ ಹುಣ್ಣಿಮೆಯ ಹಾಗೂ ದವನದ ಹುಣ್ಣಿಮೆಯ ಕಾರ್ಯಕ್ರಮಗಳನ್ನು ನಡೆಸಿಕೊಂಡು ಬರ್ತಾ ಇರ್ತೇವೆ. ಅದೇ ರೀತಿ ಈ ಹಿಂದೂಪುರ್ ನಗರದ ಶ್ರೀ ರೇಣುಕಾ ಕ್ಷೇತ್ರದಲ್ಲಿ ಆಗಿಯ ಹುಣ್ಣಿಮೆಯ ಪ್ರಯುಕ್ತ ಭಕ್ತರ ಸಮಸ್ತ ಅಭಿವೃದ್ಧಿಗೋಸ್ಕರ ಲೋಕ ಕಲ್ಯಾಣಾರ್ಥವಾಗಿ ಹಮ್ಮಿಕೊಂಡಿರ್ತಕ್ಕಂಥ ಕಾರ್ಯಕ್ರಮಗಳನ್ನ ನಾವು ಕೂಡ ಪ್ರತಿ ವರ್ಷ ಬಂದು ಇಲ್ಲಿ ಆಚರಣೆಯನ್ನ ಮಾಡ್ತಾ ಇದ್ದೇವೆ. ಈ ದೇವಸ್ಥಾನದ ಪ್ರಧಾನ ಪ್ರಧಾನರಾದಂತ ಶ್ರೀ ಹನುಮಂತರಾಯಪ್ಪ ಮತ್ತು ಪರಶುರಾಮ್ ಸತ್ಯನಾರಾಯಣ್ ಭಕ್ತರೊಂದಿಗೆ ಕೂಡಿ ಈ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಮಾಡ್ತಕ್ಕಂಥದ್ದು ಬಹಳ ಉತ್ತರೋತ್ತರವಾಗಿ ಅಭಿವೃದ್ಧಿಯ ಒಂದು ಫಲ. ಜಗದಂಬ ರೇಣುಕಾ ಮಹಾಮಾತೆಯ ಶಕ್ತಿ ಮತ್ತು ಆಕೆಯ ಪವಾಡ ಅದ್ಭುತವಾಗಿರ್ತಕ್ಕಂಥದ್ದು. ಎಲ್ಲಾ ಶಕ್ತಿ ಪೀಠಗಳಲ್ಲಿ ಒಂದೊಂದು ಮಹತ್ವವಿರ್ತದೆ. ಈ ರೇಣುಕಾ ಯಲ್ಲಮ್ಮ ಕ್ಷೇತ್ರದಲ್ಲಿ ಬಹಳ ಅದ್ಭುತವಾದಂತ ಶಕ್ತಿ. ಯಾವ ಶಕ್ತಿ ಪುನಃ ತಾನು ಸೌಭಾಗ್ಯವನ್ನ ಕಳೆದುಕೊಂಡು ಪುನಃ ಆ ಸೌಭಾಗ್ಯವನ್ನ ಮರಳಿ ಪ್ರಾಪ್ತ ಮಾಡಿಕೊಂಡಿರ್ತಕ್ಕಂಥದ್ದು ಯಾವ್ದಾದ್ರು ಇದ್ರ ಅದು ನಮ್ಮ ಸೌದತ್ತಿ ರೇಣುಕಾ ಮಹಾಮಾತೆಯ ಕ್ಷೇತ್ರ ಅಂತ ಬಹಳ ಪವಿತ್ರವಾಗಿರ್ತಕ್ಕಂಥ ಕ್ಷೇತ್ರ. ಈ ಹಿಂದೂಪುರ್ ನಗರದಲ್ಲಿಯೂ ಕೂಡ ಆ ಸೌದತ್ತಿಯಲ್ಲಿ ನಡೀತಕ್ಕಂಥ ಕಾರ್ಯಕ್ರಮಗಳನ್ನ ತಮ್ಮ ತಮ್ಮಲ್ಲಿ ಅಳವಡಿಸಿಕೊಂಡು ಹಾಗೂ ಈ ಕ್ಷೇತ್ರದಲ್ಲಿಯೂ ಕೂಡ ಉತ್ತರೋತ್ತರವಾಗಿ ಭಕ್ತರಿಗೆ ಅನುಕೂಲವಾಗುವ ರೀತಿಯಿಂದ ಭಕ್ತರನ್ನ ಸಾಕಷ್ಟು ರೀತಿಯಿಂದ ಉದ್ಧರಿಸ್ತಕ್ಕಂಥದ್ದು ಇವರ ಕೆಲಸವಾಗಿದೆ. ನೂರಾರು ಜನ ಭಕ್ತರನ್ನ ಕರೆದುಕೊಂಡು ಸೌದತ್ತಿ ಕ್ಷೇತ್ರಕ್ಕ ಬಂದು ಆ ಮೂಲ ಶಕ್ತಿ ದೇವತೆಯನ್ನ ದರ್ಶನವನ್ನ ಮಾಡಿಸ್ತಕ್ಕಂಥದ್ದು ಇವರಿಗೆ ಸಲ್ತಕ್ಕಂಥದ್ದು.